ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ನೌಕರರಿಗೆ ಬೀಳ್ಕೊಡುಗೆ ಸಮಾರಂಭ. ನಂಜನಗೂಡು ತಾಲೂಕು ಯಡಿಯಾಲ ಶಾಖೆಯ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನ ನೌಕರರಾದ ಪ್ರದೀಪ್ ನಾಯ್ಡು ಮತ್ತು ದೇವಾಂಗ ಸುಜನ 3 ವರ್ಷಗಳ ಕಾಲ ಕಾರ್ಯನಿರ್ವಹಿಸಿ ಬೇರೆ ಶಾಖೆಗೆ ವರ್ಗಾವಣೆಯಾಗಿದ್ದು, ಶಾಖೆಯ ಮುಖ್ಯ ವ್ಯವಸ್ಥಾಪಕರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಸೇರಿ ಬೀಳ್ಕೊಡುಗೆ ಸಮಾರಂಭವನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ದೇವಾಂಗ ಸುಜನಾರವರು, 3 ವರ್ಷಗಳ ಕಾಲ ನಾನು ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿದ್ದು, ನಾನು 400ಕ್ಕೂ ಹೆಚ್ಚು ರೈತರ ಕೃಷಿ ಸಾಲ, ಮಹಿಳಾ ಸಂಘಗಳ ಸಾಲ, ಬಾಕಿ ಉಳಿದಿದ್ದ ಸಾಲಗಳನ್ನು 140ಕ್ಕೆ ತಂದು ನಿಲ್ಲಿಸಿದ್ದೇನೆ. ಇದಕ್ಕೆ ಸಹಕರಿಸಿದ ಮುಖ್ಯ ವ್ಯವಸ್ಥಾಪಕರಾದ ಟಿ.ಎಂ. ಉದಯಶಂಕರ್ ಹಾಗೂ ಸಿಬ್ಬಂದಿಗಳು ಹಾಗೂ ರೈತರಿಗೆ ನನ್ನ ಧನ್ಯವಾದಗಳು ಎಂದು ಹೇಳಿಕೆ ನೀಡಿದರು.
ಯಾಕಂದರೆ ಅತ್ಯಂತ ಆತ್ಮೀಯರು ಇಬ್ಬರು ಕೂಡ ಬೆರೆತಂಥವ್ರು. ಯಾವುದೇ ಗ್ರಾಹಕರು ಬರಲಿ, ಅವ್ರ ಜೊತೆ ಒಡನಾಟವನ್ನು ಇಟ್ಕೊಂಡಂಥವ್ರು.
ಹಿಂದೆ ಹೋಗಿ, ಹಿಂದೆ ಹೋಗಿ.
ಮತ್ತು ಎಲ್ಲ ಸಿಬ್ಬಂದಿಗಳೇ ಮತ್ತು ಗ್ರಾಮದ ಮುಖಂಡರುಗಳೇ ಮತ್ತು ಗ್ರಾಮದ ಒಂದು ಬ್ಯಾಂಕಿನ ನೌಕರರು, ಇವತ್ತು ನಾವು ನಿಜಕ್ಕೂ ಅಂತಂದರೆ ನಮ್ಮ ಸಾರ್ವಜನಿಕವಾಗಿ ಒಡನಾಡಬೇಕು ಅಂತಂದರೆ ಪ್ರತಿಯೊಬ್ಬ ಯಾರೇ ಸರ್ಕಾರಿ ನೌಕರರಾಗಿದ್ರು ಕೂಡ ಒಂದು ಒಮ್ಮತದಿಂದ ಅವ್ರನ್ನ ಮನಗೆಲ್ಲಬೇಕು ಅಂದ್ರೆ ಭಾರಿ ಕಷ್ಟ ಇದೆ ಇವತ್ತು. ಯಾಕಂದರೆ ಇದು ಸುಮಾರು ಒಂದು 50 ಕಿಲೋಮೀಟರ್ ಆಗಿರ್ಬೋದು ಅಥವಾ 25 ಕಿಲೋಮೀಟರ್ ಆಗಿರ್ಬೋದು, ಕಿಲೋಮೀಟರ್ ಕೂಡ ಇಂದ ನಮ್ಮ ಸಾರ್ವಜನಿಕರು ಹೆಚ್ಚು ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಹಾಗೆಯೇ ಇದು ಕೂಡ ಹೇಳ್ತಿದ್ರು ನಮ್ಮ ಹಿಂದೆ ರವಿ.
ನಾನು ಲಾಸ್ಟ್ ಇಯರು ಬಂದು ಟ್ರಾನ್ಸ್ಫರ್ ಆದಾಗಲೇ ಹೆಡಿಯಾಲ ಅಂದ ತಕ್ಷಣ ಒಂದು ಕ್ಷಣ ಗಾಬರಿ, ಏನಪ್ಪ ಇಂಥ ಬ್ರಾಂಚ್. ಬಟ್ ನಂದು ಫಸ್ಟ್ ಬ್ರಾಂಚ್ ಬೇಗೂರು ಆಗಿದ್ದರಿಂದ ಅಂತ ಒಂದು ಕ್ಷಣ ಬಂತು, ಆಮೇಲೆ ಹಂಗೆ ಮರ್ತೋಗ್ಬಿಟ್ಟೆ. ಸರಿ, ಬಂದು ಫಸ್ಟ್ ಡೇ ಬಂದೆ, 10:30 ಅಲ್ಲ, ನಾನು ಬಂದಾಗ 10:30 ಬಂದೆ ಬೆಳಗ್ಗೆ. ನನಗೆ ಜಾಗ ಬಿಡ್ತಾ ಇಲ್ಲ ಜನ ಹೊರಗಡೆ ಬರೋದಕ್ಕೆ. ಮ್ಯಾನೇಜರ್ ಅಂತ ಗೊತ್ತಿರಲಿಲ್ಲ. ಬಂದೆ, ಸೀದಾ ಬಂದು ಕೂತ್ಕೊಂಡಿದ್ದಾಯ್ತು. ಆಮೇಲೆ ಏನೇನು ಮಾಡ್ಬೋದು, ಏನೇನು ಮಾಡ್ಬೋದು ಅಂತ ಪ್ರದೀಪು ಮತ್ತು ದಿವ್ಯಾಂಗು, ಯಾಕಂದರೆ ಸೀನಿಯರ್ಸ್ಗಳು, ಬಾಲು ಫಸ್ಟು ನಮ್ಮ ಸ್ಟಾಫ್ ಏನು ಕತೆ, ಇದು ಏನೇನು ಮಾಡ್ಬೋದು ಅಂತ ಮಾಡಿದಾಗ, ಯಾಕಂದರೆ ಒಂದು ಬ್ಯಾಂಕ್ ನಡೆಸೋದು ಅಷ್ಟು ಸುಲಭ ಅಲ್ಲ. ಅದರಲ್ಲೂ ಇಂಥ ಬ್ರಾಂಚು ಇದು ನನ್ನ ಲೆಕ್ಕಕ್ಕೆ ಒಂದು 50 ಅಡಿಗೆ ಬರುತ್ತೆ ಇಲ್ಲಿಗೆ. ಅನ್ಬ್ಯಾಂಕ್ ಏರಿಯಾ ಇದು. ಬ್ಯಾಂಕ್ಗಳು ನಾನು ಆ್ಯಕ್ಚುಲಿ BLBC last ಮೂರು ಮೀಟಿಂಗಲ್ಲೂ ಬೇರೆ ಬ್ಯಾಂಕಲ್ಲಿ ಹೇಳಿದ್ದೀನಿ, ನಿಮ್ದೊಂದು ಬ್ರಾಂಚ್ ಏನಾದ್ರು ಓಪನ್ ಮಾಡಿದ್ರೆ. ನೀವು ಕೇಳಿಲ್ಲ, ನಾನೇ ಕೇಳಿದ್ದೀನಿ. ಯಾಕಂದರೆ ನಮಗೆ ಆ ಕಸ್ಟಮರ್ ಲೋಡ್ ನಮ್ಗೆ ತಡ್ಕೊಳಕ್ ಆಗ್ತಾ ಇಲ್ಲ. ನಾನು ನಮ್ಮ ಹೆಡ್ ಆಫೀಸ್ ಜೊತೆನೂ ಮಾತಾಡಿದ್ದೀನಿ, ನಮ್ಮ ರೀಜನಲ್ ಆಫೀಸ್ ಜೊತೆನೂ ಮಾತಾಡಿದ್ದೀನಿ. ಸ್ಟಾಫ್ ನಮಗೆ ಸಫಿಷಿಯೆಂಟ್ ಕೊಡಿ, ಇಲ್ಲ ಅಂದರೆ ನಮಗೆ ಕೆಲಸ ಮಾಡೋಕ್ಕಾಗಲ್ಲ ಅಂತ ಎಲ್ಲ ಫಾರಮಲ್ಲೂ ಹೇಳಿದ್ದೀನಿ. ಬಟ್ ವಿತ್ ಆಲ್ that ಕಷ್ಟ ಸೊ ನಮ್ಮ ಸ್ಟಾಫ್ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಯಾಕಂದರೆ ಅವ್ರ ಬಗ್ಗೆ ನಮ್ಗೆ ಹೆಮ್ಮೆ ಇದೆ. ಮ್ಯಾನೇಜರ್ ಆಗಿ ನಮ್ಮ ಸ್ಟಾಫ್ನ ಯಾವುದೇ ಕಾರಣಕ್ಕೂ ನಾನು ಬಿಟ್ಕೊಡೋದಿಲ್ಲ. ಮತ್ತು ಎಂಥ ಪ್ರಾಬ್ಲಮ್ ಕಸ್ಟಮರ್ಸ್ಗೂ ನಾನು ತೊಂದರೆ ಕೊಟ್ಟಿಲ್ಲ. ಎಷ್ಟು ಸಾಧ್ಯ ಅಷ್ಟು ನಾವು ನಮ್ಮ ಕಡೆಯಿಂದ ಏನು ಮಾಡ್ಬೋದು ಮ್ಯಾಕ್ಸಿಮಮ್ ಮಾಡ್ಕೊಟ್ಟಿದ್ದೀವಿ. ಅಲ್ಲೊಂದು ಇಲ್ಲೊಂದು ಒಂದೊಂದ್ಸತಿ ಟೆಕ್ನಿಕಲ್ ಎರರ್ಸ್ ಆದಾಗ ಕಸ್ಟಮರ್ಸ್ಗಳು ಅಡ್ಜಸ್ಟ್ ಮಾಡ್ಕೊಂಡ್ರೆ ನಮ್ಗೊಂದು ಸ್ವಲ್ಪ ನಾವು ಸರ್ವಿಸ್ ಕೊಡೋದಕ್ಕೆ ಅನುಕೂಲ ಆಗ್ತದೆ. ಏನಾಗ್ತಿದೆ ಅಂತ ಹೇಳಿದ್ರೆ.
ಸೀನಿಯರ್ ಮ್ಯಾನೇಜರ್ ಆದ ಉದಯಶಂಕರ್ ಸರ್ ಅವರಿಗೆ, ನಮ್ಮ Pradeep sir, Vamshi sir, Balu sir ಅವರಿಗೆ ಹಾಗೂ ನಮ್ಮ ಗ್ರಾಹಕರಿಗೆ ನನ್ನ ನಮಸ್ಕಾರಗಳು. 2021ರಲ್ಲಿ ನಾನು ಬಂದಿದ್ದೆ. ಬಂದಾಗ ಈ ಬ್ರಾಂಚ್ಗೆ ಯಾಕಪ್ಪ ಹಾಕಿಸ್ಕೊಂಡೆ, ನಾನು ರಿಕ್ವೆಸ್ಟ್ ಕೊಟ್ಟು ಬಂದಿದ್ದೆ. ಬ್ರಾಂಚ್ ಯಾಕೆ ಹಾಕಿಸ್ಕೊಂಡೆ, ಯಾಕೆ ಹಾಕಿಸ್ಕೊಂಡೆ ಅಂತ ತುಂಬ ಜನ ಕೇಳಿದರು. ನಾನು ಆಲತ್ತೂರಲ್ಲಿ ಬ್ರಾಂಚ್ ಮ್ಯಾನೇಜರ್ ಆಗಿದ್ದೆ. ಸಡನ್ನಾಗಿ ಇಲ್ಲಿ ರಿಕ್ವೆಸ್ಟ್ ಕೊಟ್ಟು ಟ್ರಾನ್ಸ್ಫರ್ ಮಾಡಿದ್ರು. ಯಾಕೆ ಮಾಡಿದ್ರಿ, ಯಾಕೆ ಮಾಡಿದ್ರಿ, ಎಷ್ಟು ಬ್ರಾಂಚ್ ಅದು ಅಂತ ಒಂದು ಅಭಿಪ್ರಾಯ ಬಂತು. ಬಂದ ಮೇಲೆ ಜನ ನೋಡಿದ್ರೆ ಜನ ಭಾಳ ಒಳ್ಳೆಯವರಿದ್ದಾರೆ. ಇಲ್ಲಿ ನಡೆದಿರೋ ಸಂದರ್ಭಗಳೇ ಅವ್ರನ್ನ ಸ್ಥಿತಿಗೆ ತಲುಪಿಸಿದೆ ಅನ್ನೋದು ಗೊತ್ತಾಯ್ತು. ಭಾಳ ಒಳ್ಳೆ ಜನ. ನಾನು ಮೂರು ಬ್ರಾಂಚಲ್ಲಿ ಕೆಲಸ ಮಾಡಿದ್ದೀನಿ. ಮೂರು ಬ್ರಾಂಚಲ್ಲಿಗಿಂತ ಇಲ್ಲಿ ಭಾಳ ಒಳ್ಳೆ ಜನ, ಒಳ್ಳೆ ಒಳ್ಳೆ ಜನ ಅಂದರೆ ಒಳ್ಳೆ ಜನ ನಿಜವಾಗ್ಲೂ. ಆದರೆ ಸಂದರ್ಭ ಅವ್ರನ್ನ ಸುಸ್ತಿದಾರರನ್ನಾಗಿ ಮಾಡಿದೆ ಅಷ್ಟೇ ಅನ್ನೋದು ಕೆಲವು ದಿನದಲ್ಲಿ ನನಗೆ ಅರ್ಥ ಆಯಿತು. ಅದಾದಮೇಲೆ ನಾವು ಭಾಳಷ್ಟು ಪ್ರಯತ್ನ ಮಾಡಿದ್ದೀವಿ ಸುಸ್ತಿದಾರನ ರಿನ್ಯೂವಲ್ ಮಾಡೋಕ್ಕೆ. ರಿನ್ಯೂವಲ್ ಮಾಡಿಸಿ ಅವ್ರನ್ನ ಆ ಸ್ಥಿತಿಯಿಂದ ಒಳ್ಳೆ ಸ್ಥಿತಿಗೆ ತರಲು ಭಾಳಷ್ಟು ಪ್ರಯತ್ನ ಮಾಡಿದ್ದೀವಿ. ಅದರ ಪರಿಣಾಮವಾಗಿ 180 ಜನ ರಿನ್ಯೂವಲ್ ಮಾಡಿಸ್ತಿದ್ದವರು.
ಅನ್ನೋದೇ ಗೊತ್ತಿಲ್ಲ. ನಾನು ಬಸವರಾಜ್ ಅವ್ರು ತಿಳಿಸಿದ್ರು. ತಿಳಿದ ತಕ್ಷಣ ಕೊನೆಗಳಿಗೆಲ್ಲಿ ಹೇಳ್ತಿದ್ರಲ್ಲಪ್ಪ ಅಂತ ಓಡೋಡ್ ಬಂದು ಈಗ ನಾವು ಮಾತಾಡೋದು ಯಾತಕ್ಕಪ್ಪ ಕಷ್ಟ ಆಗ್ತಾ ಇದೆ ಅಂದರೆ, ಇನ್ನು ಬಂದವರು ಇವ್ರ ಥರ ಒಂದು ಕಡೆ.